ಜೈ ಓಶೋ. ಋಭುಗೀತಾ ಆತ್ಮವೈಲಕ್ಷಣ್ಯ ಪ್ರಕರಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು ಇಪ್ಪತ್ತ ಎಂಟನೆಯ ಅಧ್ಯಾಯವಾಗಿದೆ. ಋಭುಮುನಿಗಳು ಹೇಳುತ್ತಿರುವರು, ಬ್ರಹ್ಮವಸ್ತುವೇ ನಾನು, ಚೈತನ್ಯವೇ ನಾನು, ನಿರ್ಮಲನು ನಾನು, ನಾನು ಶುದ್ಧ ಸ್ವರೂಪನು, ನಿತ್ಯ ಸ್ವರೂಪದಲ್ಲಾಸಕ್ತನು ನಾನು, ಯಾವಾಗಲೂ ನಿರ್ಮಲ ಸ್ವರೂಪನು ನಾನು, ನಿತ್ಯ ಚೈತನ್ಯ ಸ್ವರೂಪನು ನಾನು, ಆದಿ ಅಂತ್ಯಗಳಿಲ್ಲದವನು ನಾನು, ಅದ್ವಿತೀಯ ಸ್ವರೂಪನು ನಾನು, ಯಾವಾಗಲೂ ಸುಖರೂಪನು ನಾನು, ಯಾವಾಗಲೂ ಆನಂದ ರೂಪನು ನಾನು. ಆದಿಯು ನನಗಿಲ್ಲ, ಅಹಂಕಾರವೂ ನನಗಿಲ್ಲ, ನಾನೇ ಪರಬ್ರಹ್ಮನು, ನಾನೆಂಬುವವನು ನಾನೇ ಎಂದು ನಿತ್ಯವೂ ಭಾವಿಸುತ್ತಾ ಆತ್ಮ ಸುಖದಲ್ಲಿ ವಿಹರಿಸುತ್ತಾ ನಿರ್ಮಲನಾಗಿ ಸುಖವಾಗಿರು. ಯಾವಾಗಲೂ ಆತ್ಮ ಸುಖಾನುಭವವನ್ನು ಅನುಭವಿಸು. ಯಾವ ವೇದಗಳೂ ಇಲ್ಲ, ಯಾವ ಕಲ್ಪನೆಯೂ ಇಲ್ಲ, ಚಿತ್ತವೆಂಬುದು ಯಾವಾಗಲೂ ಇಲ್ಲ, ಸಂಸಾರವೆಂಬುದು ಯಾವಾಗಲೂ ಇಲ್ಲ, ಜಗತ್ತು ಯಾವಾಗಲೂ ಇಲ್ಲವೇ ಇಲ್ಲ, ಜಗತ್ತಿಗೆ ಪ್ರಸಕ್ತಿಯೇ ಇಲ್ಲ, ಇನ್ನು ದೇಹವಿದೆಯೆಂಬ ಸುದ್ದಿಯೂ ಇಲ್ಲ. ಎಲ್ಲವೂ ಚೈತನ್ಯ ರೂಪವಾದ ಬ್ರಹ್ಮವಸ್ತುವೇ. ಆ ಬ್ರಹ್ಮವಸ್ತುವೇ ನಾನು. ಚಿತ್ತವೆಂಬುದು ಇಲ್ಲ. ಚಿತ್ತವು ಇದೆಯೋ ಇದೆ, ಇಲ್ಲವೋ ಇಲ್ಲ. ಅಂದರೆ ವ್ಯಾವಹಾರಿಕವಾಗಿ ಇದೆ ಎನ್ನಬೇಕು, ಪಾರಮಾರ್ಥಿಕವಾಗಿ ಇಲ್ಲ. ಜಗತ್ತು ಇದೆಯೆಂಬ ಭಾವನೆಯೋ ಸುಳ್ಳು. ಆತ್ಮನ ಹೊರತು ಇನ್ನಾವುದು ಇದೆಯೆಂಬ ವಾರ್ತೆಯೇ ಇಲ್ಲ. ದೇಹಾಭಿಮಾನದಿಂದಲೇ ಈ ಜಗತ್ತು ನಡೆಯುತ್ತಿರುವುದು. ಆ ಅಭಿಮಾನವನ್ನು ತೊರೆದಂದು ಜಗತ್ತೇ ಇಲ್ಲ. ದೇಹವೇ ಆತ್ಮವೆಂದು ತಿಳಿದವನು, ಜಗತ್ತೇ ಸರ್ವಸ್ವವೆಂದು ತಿಳಿದವನು ಮಹಾವಿಪ್ರನಾದರೂ ಚಂಡಾಲನೇ ಸರಿ. ಆದುದರಿಂದ ಈ ಜಗತ್ತಾವುದು ಇಲ್ಲ, ದೇಹವು ನಾನಲ್ಲ, ಆತ್ಮನೋರ್ವನೇ ಇರುವವನು. ನಾನು ಆತ್ಮನು. ಕಣ್ಣಿಗೆ ಕಾಣಿಸುವ ಈ ವಸ್ತುಗಳಾವುವೂ ಇಲ್ಲ ಎಂದು ನಿತ್ಯವೂ ಭಾವಿಸು. ನಾನೇ ಪರಬ್ರಹ್ಮನು, ನಾನು ನಿರವಯವನು, ನಾನು ನಾನೇ. ನಾನೆಂಬ ವ್ಯವಹಾರವು ನನಗಿಲ್ಲ. ಸುಖವು ನಾನು, ದುಃಖವು ನನ್ನಲ್ಲಿಲ್ಲ. ನಾನು ದಿವ್ಯ ಸ್ವರೂಪನು, ಅದ್ವಿತೀಯ ಸ್ವರೂಪನು ನಾನು, ವಾಕಿಗೆ ಅಗೋಚರನು ನಾನು. ನಾನು ನಾನೇ, ಬೇರೆಯಲ್ಲ. ಎಲ್ಲ ಪ್ರಾಣಿಗಳಿಗೂ ಅತಿ ಪ್ರಿಯವಾಗಿರುವ, ಎಲ್ಲ ಪ್ರಾಣಿ ದೇಹದಲ್ಲೂ ಇರುವ ಆತ್ಮನು ನಾನೇ. ಜ್ಞಾನ ಸ್ವರೂಪನು ನಾನು. ಆದರೆ ಜ್ಞಾನ ವೃತ್ತಿಯು ನನಗಿಲ್ಲ. ನಾನು ಸಣ್ಣತನವಿಲ್ಲದ ಮಹಾವ್ಯಾಪಕ ಮೂರ್ತಿಯು. ಎಲ್ಲೆಲ್ಲಿಯೂ ನಾನಿರುವೆನು, ಯಾವ ಚಿಂತೆಯೂ ನನಗಿಲ್ಲ. ಎಲ್ಲರಿಗೂ ಸದ್ಗುರುವು ನಾನು, ಎಲ್ಲಕ್ಕೂ ಸಾಕ್ಷಿಯೂ ನಾನು. ನಾನು ನಾನೇ. ನಾನು ರಹಸ್ಯನೂ ಅಲ್ಲ, ಪ್ರಕಟನೂ ಅಲ್ಲ, ಪ್ರಕಾಶವೂ ಅಲ್ಲ, ಪ್ರಕಾಶ ಸ್ವರೂಪನು. ನಾನು ಜಡನಲ್ಲ, ಚೈತನ್ಯವಲ್ಲ, ಚೈತನ್ಯ ಸ್ವರೂಪನು. ಜಡವಾದ ಪ್ರಾಣವೋ ನಾನಲ್ಲ, ಪ್ರಾಣವೋ ನಾನೆಂಬುದು ಭ್ರಮೆಯು. ಸರ್ವೋತ್ತಮವಾದ ಆನಂದವೋ ನಾನು, ಅತ್ಯಂತ ನಿರ್ಮಲನೋ ನಾನು, ಅಖಂಡ ಜ್ಞಾನ ಸ್ವರೂಪನೋ ನಾನು, ಅತ್ಯಂತ ಶಾಂತನೋ ನಾನು. ನಾನು ನನ್ನದು ಎಂಬ ಮಮತೆ ಅಹಂಕಾರಗಳು ನನಗಿಲ್ಲ. ಸೃಷ್ಟ್ಯಾದಿಯಲ್ಲಿ ನಾನು ಯಾವ ವಿಶೇಷವೂ ಇಲ್ಲದವನಾಗಿದ್ದೆನು. ಬ್ರಹ್ಮವಸ್ತುವು ಉತ್ತಮ ವಸ್ತುಗಳಲ್ಲೆಲ್ಲ ಉತ್ತಮವಾದದ್ದು. ಪರಮಾತ್ಮನು ಸರ್ವೋತ್ತಮನು, ನಾನು ಸರ್ವೋತ್ತಮನು. ಅಂದರೆ ನಾನು ಬ್ರಹ್ಮವಸ್ತುವು ಪರಮಾತ್ಮನು ಒಂದೇ. ಯಾವ ದೇಹಗಳು ನನಗಿಲ್ಲ, ಯಾವ ಕರ್ಮಗಳು ನನಗಿಲ್ಲ. ಎಲ್ಲರ ಹೃದಯದಲ್ಲೂ ಶಾಂತನಾಗಿರುವೆನು. ಎಲ್ಲ ಅಂತಃಕರಣಗಳಿಗಿಂತಲೂ ನಾನು ಭಿನ್ನನು. ಯಾವ ಸ್ತೋತ್ರವೂ ನನಗಿಲ್ಲ. ಎಲ್ಲ ಇಂದ್ರಿಯಗಳನ್ನು ನಾನು ಪ್ರಕಾಶಗೊಳಿಸುವೆನು. ಯಾವ ಸ್ನಾನವೂ ನನಗಿಲ್ಲ.
ಅದ್ವಿತೀಯನು ನಾನು. ಆತ್ಮನೇ ಜಲವಾಗುಳ್ಳ ಆತ್ಮಾನಂದದಿಂದ ಮನೋಹರವಾದ ಆತ್ಮತೀರ್ಥದಲ್ಲಿ ಆತ್ಮನೇ ನಾನೆಂದು ತಿಳಿದು ಆತ್ಮರೂಪದಿಂದ ನಿತ್ಯವೂ ವಾಸ ಮಾಡುವೆನು ಮತ್ತು ಸ್ನಾನ ಮಾಡುವೆನು. ನಾನು ಆತ್ಮನು, ಆತ್ಮನು ನಾನು, ಅದ್ವಿತೀಯಾತ್ಮನು ನಾನು. ಲೌಕಿಕವಾದ ಭಿನ್ನ ಭಿನ್ನವಾದ ಆತ್ಮನು ನಾನಲ್ಲ, ಎಲ್ಲರ ಆತ್ಮವೂ ನಾನು, ಯಾವಾಗಲೂ ಆತ್ಮನು ನಾನು, ನಿತ್ಯನಾದ ಆತ್ಮನು ನಾನು. ಭೋಗಿಸುವ ವಸ್ತುವು ಆತ್ಮನೇ, ಭೋಗಿಸುವವನು ಆತ್ಮನೇ, ತೃಪ್ತಿಯು ಸುಖರೂಪನಾದ ಆತ್ಮನೇ. ಆತ್ಮನೇ ಆತ್ಮನ ಅಂದರೆ ನನ್ನ ಆತ್ಮನು, ಪರಮಾತ್ಮನು ನಾನು. ಹೀಗೆ ನಿತ್ಯವೂ ಭಾವಿಸುತ್ತಾ ಯಾವಾಗಲೂ ಆತ್ಮಭಾವ ಸಿದ್ಧಿಗಾಗಿ ಆತ್ಮ ನಿಶ್ಚಯವುಳ್ಳವನಾಗಿರು. ಅಭ್ಯಾಸದಿಂದ ನಿಶ್ಚಯವು ಲಭಿಸುವುದು. ಕೊನೆಯಲ್ಲಿ ಆ ನಿಶ್ಚಯವೂ ಲಯವಾಗಿ ಕೇವಲ ಆತ್ಮಸ್ವರೂಪ ಒಂದೇ ಉಳಿಯುವುದು. ನೀನೇ ನೀನಾಗುವೆ. ಹೀಗಾಗಿ ಸುಖಿಯಾಗು. ಹರಿ, ಬ್ರಹ್ಮ, ಇಂದ್ರ, ಸೂರ್ಯ, ಯಮ, ಅಗ್ನಿ, ವಾಯು, ರುದ್ರ, ಗಣನಾಥ ಮುಂತಾದ ದೇವನಾಯಕರಿಗೆ ಒಡೆಯನಾದ ದೇವದೇವನಾದ ಓ ಶಂಭುವೇ, ಶಾಖಾ ಶಿರಸ್ಸುಗಳಿಂದ ಭಿನ್ನ ಭಿನ್ನವಾಗಿರುವ ವೇದಗಳು ನಿನ್ನನ್ನು ನಾನಾ ಬಗೆಯಾಗಿ ಹೇಳುವವು. ಆದರೆ ಮಹಾಮಹಿಮನಾದ ನೀನು ಮಾತ್ರ ಅದ್ವಿತೀಯ ಶಂಕರನು. ಇದು ಶ್ರೀ ಶಿವರಹಸ್ಯದ ಆರನೆಯ ಅಂಶದಲ್ಲಿ ಇಪ್ಪತ್ತ ಎಂಟನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.